ಕರ್ನಾಟಕ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಂಗಳೂರಿನಲ್ಲಿ ಇದ್ದರು. ಮೂರು ದಿನಗಳ ಭೇಟಿ, ಇವತ್ತು ಲಾಸ್ಟ್ ಡೇ. ಮೂರು ದಿನ ಗ್ರೂಪ್ ಆಫ್ ಎಮ್ ಎಲ್ ಎಗಳನ್ನು ಭೇಟಿಯಾದರು, ಒನ್ ಟು ಒನ್ ಸಭೆಗಳನ್ನು ನಡೆಸಿದರು. ಒಂದು ಕಡೆ ನಾಯಕತ್ವದ ಚರ್ಚೆ ಆಗ್ತಾ ಇತ್ತು. ಮೂರನೇ ದಿನ ಮುಖ್ಯಮಂತ್ರಿಗಳು ಅದಕ್ಕೆ ತೆರೆ ಎಳೆಯುವ ರೀತಿಯಲ್ಲಿ ಮಾತನಾಡಿದರೆ, ಇನ್ನೊಂದು ಕಡೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆಗಿನ ಚರ್ಚೆಯನ್ನು ಒನ್ ಟು ಒನ್ ಸಭೆಗಳನ್ನು ಮುಂದುವರೆಸಿದ್ದರು. ಏನೇನು ಮಾತಾಡಿದ್ರು ಅಂತ ಕೆಲವು ಶಾಸಕರ ಜೊತೆ ಆಫ್ the record ಮಾತಾಡಿದ್ವಿ ನಾವು. ಕೆಲವರನ್ನ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಇನ್ನು ಕೆಲವ್ರನ್ನ ಇನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಯಾರು ಸ್ವಲ್ಪ ಈ ನಾಲ್ಗೆ ಮುಂದೆ ಅನ್ನಂಗಿರುತ್ತಲ್ಲ, ಮಾಧ್ಯಮದ ಮುಂದೆ ಹೇಳಿಕೆಗಳನ್ನು ಕೊಡ್ತಾರೆ, ತುಂಬ ಹೆಡ್ಲೈನ್ಸ್ನಲ್ಲಿರ್ತಾರೆ, ಅಂಥ ಶಾಸಕರುಗಳ ಜೊತೆಗೆ ಮತ್ತೆ ಹೆಂಗೆ ನಡೀತಿದೆ ಕೆಲಸ, ಅನುದಾನ ಎಲ್ಲ ಸಮ್ ಸರಿಯಾಗಿ ಬರ್ತಾ ಇದೆಯಾ, ಏನು ಸಮಸ್ಯೆ, ಸಮಸ್ಯೆ ಬಗೆಹರಿಸೋದಕ್ಕೆ ನಾ ಏನು ಮಾಡಬೇಕು, ಯಾವ್ಯಾವ ಇಲಾಖೆಯಲ್ಲಿ ಏನು ಸಮಸ್ಯೆ ಇದೆ, ಹೀಗೆ ಕೆಲಸದ ವಿಷಯ ಅಷ್ಟೇ ಮಾತಾಡಿದ್ದಾರೆ. ಇನ್ನು ಕೆಲವು ಶಾಸಕರು ಹೈಕಮಾಂಡ್ಗೆ ಅಂದರೆ ಕಟ್ಟರ್ ನಿಷ್ಠೆ ಅಂದರೆ ನಿಷ್ಠೆ, ಎಲ್ಲೂ ಹೊರಗಡೆ ಅದು ಇದು ಪಕ್ಷಕ್ಕೆ ಮುಜುಗರ ಆಗುವಂತೆ ಮಾತಾಡೋರಲ್ಲ, ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನೋ ಹಂಗಿರ್ತಾರಲ್ಲ, ಅವ್ರ ಜೊತೆಗೆ ಮತ್ತು ಸಿ ಎಮ್ ಹೆಂಗೆ, ಡಿ ಸಿ ಎಮ್ ಹೆಂಗೆ, ನೀವು ಹೋದಾಗ ಸರಿಯಾಗಿ ಮಾತಾಡಿಸ್ತಾರಾ, ಯಾರು ಚೆನ್ನಾಗಿ ಮಾತಾಡಿಸ್ತಾರೆ, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನು ಕೇಳಿದ್ರಂತೆ. ಹಾಂ, ಇದು ಇದು ಒಳಗೆ ಹೋಗಿ ಬಂದವರು ಹೇಳಿದಂಥ ಮಾಹಿತಿ ಇದು. ಕೆಲವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಇನ್ನು ಕೆಲವರಿಗೆ ಇನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಶಾಸಕರ ಭಾವನೆಗಳನ್ನು ತಿಳ್ಕೊಳ್ಳೋ ಪ್ರಯತ್ನನೋ ಏನೋ, we don't know. Mallikarjuna Kharge ಅವರು ಬೇರೆ ಹೇಳಿದ್ರಲ್ಲ ಅವತ್ತು, ನಾಯಕತ್ವ ಬದಲಾವಣೆಯ ಚರ್ಚೆ ನಡೀತಿದೆಯಲ್ಲ ಕರ್ನಾಟಕದಲ್ಲಿ ಅಂತ ಕೇಳಿದಾಗ ಅದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಸುರ್ಜೇವಾಲಾ ಅವರು ಬಂದಿದ್ದಾರಲ್ಲ, ಶಾಸಕರನ್ನ ಮಾತಾಡಿಸ್ತಿದ್ದಾರೆ, ಅವರು ರಿಪೋರ್ಟ್ ಕೊಡಲಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಂತೂ ಇಂತಿಂಥದ್ದನ್ನು ಮಾತಾಡಿದ್ದಾರೆ. ಆ್ಯಕ್ಚುಲಿ ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ ಬಂದಿದ್ದಿವರು. ಇವರು ಬರೋದಕ್ಕೆ ಕಾರಣವಾದಂಥ ಮೂಲ ವಿಷಯ ಯಾವುದು? ಬಿ ಆರ್ ಪಾಟೀಲ್ರ ಆಡಿಯೋ. ಅದಾದ ತಕ್ಷಣ ರಾಜು ಕಾಗೆ ಅವರು ಮಾತಾಡಿದ್ರು, ಬೇಳೂರು ಗೋಪಾಲಕೃಷ್ಣ ಮಾತಾಡಿದ್ರು, ಎನ್ ವೈ ಗೋಪಾಲಕೃಷ್ಣ ಮಾತಾಡಿದ್ರು, ಡಾಕ್ಟರ್ ಪರಮೇಶ್ವರ್ ಮಾತಾಡಿದ್ರು. ಇದು ಹಿಂಗೆ ಆದರೆ ಹಾದಿ ಬೀದಿಲಿ ಚರ್ಚೆ ಆಗಂಗಾಗತ್ತೆ, ನಾನೇ ಬಂದು ಸರಿ ಮಾಡ್ತೀನಿ ಅಂತ ಬಂದಿದ್ದು. ಎಷ್ಟರ ಮಟ್ಟಿಗೆ ಸರಿ ಆಯಿತೋ ಗೊತ್ತಿಲ್ಲ, ಆದರೆ ಸುರ್ಜೇವಾಲಾ ಅವರಿಗೆ ಶಾಸಕರುಗಳ ಕಂಪ್ಲೇಂಟ್ ಕೇಳಿ ಸಾಕು ಸಾಕಾಗೋಯ್ತು. ನೀವು ಬಿ ಆರ್ ಪಾಟೀಲ್ರು ಮಾತ್ರ ತಾವು ರೇಸ್ ಮಾಡಿದ ವಿಷಯ ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ. ಹಿಂಗಾಗ್ತಿದೆ ನೋಡಿ ವಸತಿ ಇಲಾಖೆಯಲ್ಲಿ ಅಂತ. ರಾಜು ಕಾಗೆ ಅವರು ಅವರು ಅದು ಅವರು ಅದನ್ನೇ ಮಾತಾಡಿದ್ದು. ಅನುದಾನ ಹಿಂಗಾದರೆ ತಲೆ ಹತ್ಕೊಂಡು ಓಡಾಡೋದು ಹೆಂಗೆ ಅಂತ ರಾಜು ಕಾಗೆ ಅವರು ಮಾತಾಡಿದ್ದಾರೆ. ಬಹುತೇಕ ಶಾಸಕರದು ಕಂಪ್ಲೇಂಟು ಕಂಪ್ಲೇಂಟು ಕಂಪ್ಲೇಂಟು. ಅವರ ಅನುದಾನದ ವಿಷಯ ಅದು ಇದು ಮಾತಾಡಿಲ್ಲ. ನಮ್ಮ ಪಕ್ಕದಲ್ಲಿ ನಮ್ಮದೇ ಪಕ್ಷದ ಶಾಸಕರು ಹಿಂಗೆ ಮಾಡ್ತಾರೆ, ನಮ್ಮ ಸಚಿವರಿಗೆ ನಮಗೆ ಕಿಮ್ಮತ್ತು ಕೊಡ್ತಾ ಇಲ್ಲ, ನೋಡಿ ನಾನು ಹಿಂಗೆ ಮಾಡೋದಕ್ಕೆ ಹೋದರೆ ನನ್ನ ವಿರುದ್ಧ ಇವರು ಷಡ್ಯಂತ್ರ ಮಾಡಿದ್ರು. ಕಂಪ್ಲೇಂಟು ಕಂಪ್ಲೇಂಟ್ ಆಗಿದೆ ಅಲ್ಲಿ. ಅದು ಕೋಲಾರದಂತೂ ದೊಡ್ಡದು.
ಕೋಲಾರ ಸೇರಿದಂತೆ ಅನೇಕ ಜಿಲ್ಲೆಗಳ ಶಾಸಕರದ್ದು ಆ ಕಂಪ್ಲೇಂಟ್. ಇವತ್ತು ಹೋದರು, ಸೋಮವಾರ ಮತ್ತೆ ವಾಪಸ್ ಬರ್ತಾರಂತೆ ಇನ್ನೊಂದು ಸುತ್ತಿನ ಶಾಸಕರುಗಳ ಸಭೆಗೆ. ನಲವತ್ತೆರಡು ಎಮ್ ಎಲ್ ಎಗಳನ್ನು ಮಾತಾಡಿಸಿದ್ದಾರೆ ಈ ಸಲ. ಕೇಳಿಸ್ಕೊಳ್ಳಿ ಇವತ್ತೇನಂದ್ರು ಅಂತ.
Thank you. I'll be back on Monday. Thank you. I'll be back on Monday.
B J P ನಾಯಕರು ಮಾತ್ರ ಏನೋ ಆಗಿಬಿಡುತ್ತೆ ಅಂತಾನೆ ಈಗಲೂ ಹೇಳ್ತಾ ಇದ್ದಾರೆ. ಕೆಲವರು ಅಂತಾರೆ ಮುಖ್ಯಮಂತ್ರಿಗಳು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನುವ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂದರೆ ಏನೋ ಬದಲಾವಣೆ ಕಾದಿದೆ ಅಂತ ಅರ್ಥ. ವಿಜಯೇಂದ್ರ ಅವರಂತೂ ಇನ್ನೂ ಒಂದು ಮಾತು ಮುಂದೆ ಹೇಳಿದ್ರು, ಕುದುರೆ ವ್ಯಾಪಾರ ಶುರುವಾಗುತ್ತೆ, ರಾಜ್ಯಪಾಲರ ಗಮನ ಇಡಬೇಕು ಅಂತ. ಕುದುರೆ ವ್ಯಾಪಾರ ಅಂದರೆ ಶಾಸಕರುಗಳನ್ನು ಖರೀದಿ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, ಬಸವರಾಜ ಬೊಮ್ಮಾಯಿ ಅವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ ಒಮ್ಮೆ.
ಮುಖ್ಯಮಂತ್ರಿ ಗಾದಿಯಿಂದ ಸಿದ್ದರಾಮಯ್ಯನವರು ಹೇಗೆ ಇಳಿಸಬೇಕು, ಅದಕ್ಕೆ ಭೂಮಿಕೆಯನ್ನು ಸಜ್ಜು ಮಾಡೋದಕ್ಕೋಸ್ಕರ ಅವ್ರು ಬಂದಿಲ್ಲಿ ಕುಳಿತಿದ್ದಾರೆ. ಇದರ ಜೊತೆಗೆ ಮುಖ್ಯಮಂತ್ರಿ ಕುರ್ಚಿಗೆ ಪೈಪೋಟಿ ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥ ಪರಿಣಾಮ ಕುದುರೆ ವ್ಯಾಪಾರನೂ ಕೂಡ ಬಹಳ ಜೋರಾಗಿ ಪ್ರಾರಂಭ ಆಗೋದಿದೆ. ಮುಖ್ಯಮಂತ್ರಿಗಳು ಆಡಳಿತದ ಮೇಲೆ ಸಂಪೂರ್ಣವಾಗಿ ಹಿಡಿತವನ್ನ ಕಳೆದುಕೊಂಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಕುದುರೆ ವ್ಯಾಪಾರದ ಬಗ್ಗೆ ರಾಜ್ಯಪಾಲರು ಕೂಡ ಗಮನಿಸಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಈಗಾಗಲೇ ಅರ್ಥ ಆಗಿದೆ, ಜನಪ್ರಿಯ ಮುಖ್ಯಮಂತ್ರಿಗಳಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಲಾಟ್ರಿಯಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳು. ಇದು ನಾನು ಹೇಳ್ತಾ ಇಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಲಾಟ್ರಿಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರಿಂದ ರಾಜ್ಯದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗೋದಕ್ಕೆ ಸಾಧ್ಯ ಆಗಿಲ್ಲ, ಆಗುವುದೂ ಇಲ್ಲ. ಸ್ವತಃ ಇಕ್ಬಾಲ್ ಅವರು ಕೂಡ ಹೇಳಿದ್ದಾರೆ, Karnataka does not want inefficient chief minister, Karnataka needs an efficient chief minister.
Siddaramaiah ಅವರು ಪ್ರತಿ ಬಾರಿ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಅಂದಾಗ ಒಮ್ಮೆ ಸಂಶಯ ಜಾಸ್ತಿ ಆಗ್ತದೆ, ಡೌಟ್ ಜಾಸ್ತಿ ಆಗುತ್ತೆ. ಅದು ಪ್ರತಿ ಸತಿ ನಮ್ಮದು ಬಂಡೆ ಹಂಗೆ, ಮೊನ್ನೆ ನಾವು ಐದು ವರ್ಷ ಆಳ್ತೀವಿ ಅಂದರು, ಇವತ್ತು ನಾನು ಐದು ವರ್ಷ ಮುಖ್ಯಮಂತ್ರಿ ಅಂದರು. ನಾವು ಹೋಗಿ ನಾನಾಗಿದೆ ಎರಡು ದಿವಸದಲ್ಲಿ. ಅಂದರೆ ಏನು ಬೆಳವಣಿಗೆ ಆಗಿದೆ? ಅವ್ರು ಎಷ್ಟು ಬಾರಿ ಒತ್ತಿ ಹೇಳ್ತಾರೆ ನಾನು ಐದು ವರ್ಷ ಮುಗಿಸ್ತೇನೆ ಅಂತ, ಅಷ್ಟು ಸಂಶಯಗಳು ಬರ್ತಾ ಇದೆ. ನಮಗೆಲ್ಲ ಆಡಳಿತಾರೂಢದ ಶಾಸಕರೇ ಈಗಾಗಲೇ ಸಾಕಷ್ಟು ಸಂಶಯ ವ್ಯಕ್ತಪಡಿಸಿದ್ದಾರೆ. ಅವರ ತಮ್ಮ ಅಭಿಪ್ರಾಯವನ್ನು ಕೂಡ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ನಡುವಿರುವಂತಹ ಶೀತಲ ಸಮರ ಅವರ ಬೆಂಬಲಿಗರ ಮುಖಾಂತರ ಈಗ ಬಹಿರಂಗ ಆಗ್ತಾ ಇದೆ.
ಇನ್ನೊಂದು ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ನಾನೇ ಐದು ವರ್ಷ. ಅದನ್ನು ಅವರೆಲ್ಲ ಹೇಳ್ಬೇಕಾಗಿರೋದು ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಹೇಳಬೇಕು ಅಥವಾ ರಾಷ್ಟ್ರೀಯ ಅಧ್ಯಕ್ಷರು ಖಡಕ್ಕಾಗಿ ಹೇಳಬೇಕು, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರ್ತಾರೆ ಅಂತ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೇಳಿದ್ರೆ ಅದಕ್ಕೆ ಅರ್ಥ ಬರ್ತೈತೆ. ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತೇಳಿ ಒಂದು ಸಾವಿರ ಸರಿ ಹೇಳ್ಬಿಟ್ಟಿದ್ದಾರೆ. ನೀವು ಇರೋದಾದ್ರೆ ಯಾರಾದರೂ ನಾನು ಇರ್ತೀನಿ ಇರ್ತೀನಿ ಅಂತ ಯಾರಾದರೂ ಹೇಳ್ತಾರಾ? ಇರುವವರು ಯಾರಿಗೆ ಭಯ ಇರುತ್ತೋ ಅವರು ನಾನು ಉಳ್ಕೊಂತೀನಿ ಉಳ್ಕೊಂತೀನಿ ನಾನು ಹೋಗಲ್ಲ ಉಳ್ಕೊಂತೀನಿ ಇದು ಹೇಳೋವಂಥದ್ದು ಭಯ ಇರೋರು. ಆ ಸಾಲಿಗೆ ಸಿದ್ದರಾಮಯ್ಯನವರು ಸೇರ್ಕೊಂಡಿದ್ದಾರೆ. ನಾನು ಉಳಿತೀನಿ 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 ಅಂತ ಪದೇ ಪದೇ ಉಳಿತೀನಿ ಉಳಿತೀನಿ ಅಂತ ಹೇಳ್ತಾ ಇರೋದೇ ಡೌಟು, ಅವರ ಔಟ್ ಗೋಯಿಂಗ್ ಸಿಗ್ನಲ್ ಅದು.
ಮುಂದಿನ ವರ್ಷ ಮಧ್ಯಂತರ ಚುನಾವಣೆ ಬರಬಹುದು ಅಂತ ಶ್ರೀರಾಮುಲು ಅವರು ಹೇಳಿದರು, ಮಾಜಿ ಸಚಿವ ಶ್ರೀರಾಮುಲು. ಅದಕ್ಕೆ ಅದಕ್ಕೆ ಮುಖ್ಯಮಂತ್ರಿಗಳು ಅವನು ಎಷ್ಟು ಎಲೆಕ್ಷನ್ ಸೋತಿದ್ದಾನವನು, ಅಷ್ಟೆಲ್ಲ ಎಲೆಕ್ಷನ್ ಸೋತವನು ನನ್ನ ಸರ್ಕಾರದ ಭವಿಷ್ಯ ಏನು ಹೇಳೋದು ಅಂದಿದ್ರು ಏಕವಚನದಲ್ಲಿ. ರಾಮುಲು ಅವ್ರಿಗೆ ಸ್ವಲ್ಪ ಸಿಟ್ಟು ಬಂದಿದೆ ಅದು. ಅವರು ಏಕವಚನದಲ್ಲೇ ಮಾತಾಡೋದು. ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಅದು ಎರಡು ಸಾವಿರದ ಹದಿನೆಂಟರ ಚುನಾವಣೆ ಬಂತಲ್ಲ, ಚಾಮುಂಡೇಶ್ವರಿಗೆ ನಾಮಿನೇಷನ್ ಫೈಲ್ ಮಾಡಿದರು. ಸ್ವಲ್ಪ ಏನೋ ಉಲ್ಟಾ ಹೊಡೆಯುತ್ತೆ ಅಂತ ಗೊತ್ತಾಯ್ತು ಸಿದ್ದರಾಮಯ್ಯನವ್ರಿಗೆ. ಬಾದಾಮಿಗೆ ಹೋಗಿ ಅಲ್ಲಿಂದಾನು ಸ್ಪರ್ಧೆ ಮಾಡಿದ್ರು ಎರಡೆರಡು ಕ್ಷೇತ್ರ. ಬಾದಾಮಿಯಲ್ಲಿ ರಾಮುಲು ಬಿ ಜೆ ಪಿ ಅಭ್ಯರ್ಥಿ, ಸಾವಿರದ ಏಳುನೂರು ಮತಗಳ ಅಂತರದಿಂದ ರಾಮುಲು ಸೋತರು, ಸಿದ್ದರಾಮಯ್ಯನವರು ಗೆದ್ದರು. ನಾನು ರಾಮುಲು ಅವರು ಇನ್ನೊಂದು ಕಡೆಯಿಂದ ಗೆದ್ದು ಮೊಳಕಾಲ್ಮೂರಿನಲ್ಲಿ ನಲವತ್ತು ಸಾವಿರ ಮತಗಳ ಅಂತರದಿಂದ ನಾನು ಗೆದ್ದಿದ್ದೆ, ನೀವು ಗೆದ್ದಿದ್ದು ಸಾವಿರದ ಏಳ್ನೂರು ಮತಗಳ ಅಂತರದಿಂದ ಅಂತ ರಾಮುಲು ಹೇಳ್ತಾ ಇರೋದು. ಕೇಳಿಸ್ಕೊಳ್ಳಿ.
ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ ಎಷ್ಟು ಸಾರಿ ಗೆದ್ದು ಸೋತಿರೋದು? ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏ ಅವನೇನು ರಾಮ್ಲೋರನ್ನು ಯಾವ ಎಲೆಕ್ಷನ್ ಗೆದ್ದಾನ, ಅವನು ಯಾವ ಎಲೆಕ್ಷನ್ ಗೆದ್ದಾನ ಅಂತೇಳಿ ಏಕವಚನದಲ್ಲಿ ಎಲ್ಲೋ ಒಂದು ಕಡೆ ಏನು ದಸರಾ ಪ್ರಾರಂಭ ಆಗ್ತಾ ಇದೆ, ದಸರಾಗಳನ್ನು ವಿಜೃಂಭಣೆಯಿಂದ ನಡೆಸ್ಬೇಕಂತ ತಯಾರಿ ನಡೆಸ್ತಾ ಇದ್ರು. ಅದಕ್ಕಿಂತ ಮುಂಚೆನೆ ಸರ್ಕಾರ ಬಿದ್ದೋದ್ರೆ ಬಿದ್ದೋಗ್ಬೋದು, ಮಧ್ಯಂತರ ಚುನಾವಣೆ ಬಂದ್ರೆ ಬರ್ಬೋದು ಅಂತೇಳಿ ಹೇಳ್ತಾ ಇದ್ದೆ. ಅದಕ್ಕೆ ಯಾಕಂದ್ರೆ ಮಕ್ಕೊಂಡ್ರೆ ನಾನೇ ಬರ್ತೀನಿ ನಿದ್ದೆಯಲ್ಲಿ. ಇವತ್ತು ರಾಜಕಾರಣದಲ್ಲಿ ಗೆಲುವನ್ನೋದು ಶಾಶ್ವತ ಅನ್ನೋಂಥದ್ದು ಕೂಡ ಕೇಳಬೇಕಾಗುತ್ತೆ. ಇವತ್ತು ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀನು ಎರಡು ಎರಡು ಕಡೆ ನಿಂತಿದ್ದೆ. ಎಲ್ಲೆಲ್ಲಿ ನಿಂತಿದ್ದೆ? ಬಾದಾಮಿಯಲ್ಲಿ ನಿಂತಿದ್ದೆ, ಬಾದಾಮಿ ನಂತರ ಚಾಮುಂಡಿಯಲ್ಲಿ ಕ್ಷೇತ್ರದಲ್ಲಿ ಕೂಡ ನಿಂತಿದ್ರಿ. ಇವತ್ತು ಬಾದಾಮಿಯಲ್ಲಿ ನೀವು ಗೆದ್ದಿರೋಂಥದ್ದು ಎಷ್ಟು? ಹದಿನಾರು ನೂರು ಓಟು, ಹದಿನೇಳು ನೂರು ಓಟು. ನಾನು ಮೊಣಕಾಲ್ಮೂರದಲ್ಲಿ ನನ್ನ ಮೆಜಾರಿಟಿ ಎಷ್ಟು? ನಲವತ್ತು ಸಾವಿರಕ್ಕೆ ಹೆಚ್ಚು ಮೆಜಾರಿಟಿ ಇದ್ದಾಗ ಗೆದ್ದಿ.
ಇದು ಕಾಂಗ್ರೆಸ್ನಲ್ಲಿ ನಡೀತಾ ಇರುವುದಕ್ಕೆ ಬಿಜೆಪಿಯವರ ಪ್ರತಿಕ್ರಿಯೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.